ಇವನೇ ಕಣ್ಣು ಕಾಣೋದಿಲ್ಲ, ಕಿವಿ ಕೇಳೋದಿಲ್ಲ, ತಂದನ ತಂದನ ತಂದನ. 70 ವರ್ಷ ಮುಪ್ಪಾಗವರೇ.
ಶ್ರೀ ಕರೀಂ ಖಾನರು ಹುಟ್ಟಿ ಬೆಳೆದಿದ್ದು ಹಾಸನ ಜಿಲ್ಲೆಯ ಸಕಲೇಶ್ಪುರದಲ್ಲಿ. ಇವರು ಅರಬ್ ಮೂಲದವರು. ಬಾಲ್ಯದಲ್ಲೇ ತಂದೆ ತೀರಿ ಹೋದ್ದರಿಂದ ಹಿರಿಯಣ್ಣನ ಆಶ್ರಯದಲ್ಲಿ ಬೆಳೆದ ಕರೀಂ ಖಾನರು ವಿದ್ಯಾಭ್ಯಾಸ ಮಾಡಿದ್ದು 8ನೇ ತರಗತಿಯವರೆಗೆ. ಆಚಂಗಿ ನಾರಾಯಣ ಶಾಸ್ತ್ರಿಗಳಿಂದ ಸಂಸ್ಕೃತ ಕಲಿತು ಕನ್ನಡ ಕಾವ್ಯಗಳನ್ನು ಸಂಸ್ಕೃತದ ಕೃತಿಗಳ ಮೂಲಕ ಅಧ್ಯಯನ ನಡೆಸಿ ಹಿಂದೂ ಮೀರಿಸುವ ಪಂಡಿತರಾಗಿ ಬೆಳೆದರು. ಕಲೆಗಾಗಿ ದುಡಿದು ಬಡತನದಲ್ಲೇ ನರಳಿದರೂ ಯಾರ ಮುಂದು ಕೈಚಾಚಿದವರಲ್ಲ. ಸ್ವಾಭಿಮಾನಿ, ಸರಳ ವ್ಯಕ್ತಿ, ಗಾಂಧಿವಾದಿ, ಖಾದಿದಾರಿ. ಜಾನಪದ ಸಾಹಿತ್ಯ ಕರೀಂ ಖಾನರ ಮೇಲೆ ಹೆಚ್ಚು ಪ್ರಭಾವ ಬೀರಿತ್ತು. ಹಳ್ಳಿಯ ಜನಜೀವನ, ಅವರ ಆಚರಣೆ, ಪರಂಪರೆ ಹಾಗೂ ಸಂಸ್ಕೃತಿಗಳಿಗೆ ಮಾರು ಹೋದ ಕರೀಂ ಖಾನರು ಜಾನಪದ ಗೀತೆಗಳ ಸಂಗ್ರಹ ಕಾರ್ಯ ಆರಂಭಿಸಿದರು.
ಕದ್ದು ಬಂದಾರೆ ಕಳ್ಳರ ಅನ್ನತಾರೆ, ಕಳ್ಳರ ಅನ್ನತಾರೆ. ಇನ್ನೊಂದು ತಿಂಗಳು ಇರಿತಂಗೆ, ಇನ್ನೊಂದು ತಿಂಗಳು ಇರಿತಂಗೆ. ಕದ್ದು ಬಂದಾರೆ ಕಳ್ಳರ ಅನ್ನತಾರೆ, ಕಳ್ಳರ ಅನ್ನತಾರೆ. ಇನ್ನೊಂದು ತಿಂಗಳು ಇರತಂಗೆ, ಇನ್ನೊಂದು ತಿಂಗಳು ಇರತಂಗೆ.
ಶಾಸ್ತ್ರೀಯ ಸಂಗೀತದ ಪ್ರತಿ ರಾಗ ಭಗವಂತನನ್ನ ಒಲಿಸ್ಕೊಳ್ಳೋದಕ್ಕೋಸ್ಕರ ರಾಗಗಳು ಸೃಷ್ಟಿಯಾಗಿವೆ. ಆದ್ದರಿಂದ ಆ ರಾಗಗಳಲ್ಲಿ ದೀನಭಾವ ತುಂಬಿಕೊಂಡಿದೆ, ಅದರಲ್ಲಿ ಸ್ಫೂರ್ತಿ ಪ್ರಸ್ಫುರಣ ಆಗೋದಿಲ್ಲ. ಆದರೆ ಜಾನಪದ ಧಾಟಿಗಳಲ್ಲಿ ಹಾಗಲ್ಲ. ಜಾನಪದ ಧಾಟಿಗಳು ನಿಂತಲ್ಲೇ ಕುಣಿಯೋ ಹಾಗೆ ಮಾಡುತ್ತೆ. ಆ ವಾದ್ಯಗಳು ಕೂಡ ಅದನ್ನೇ ಅನುಸರಣೆ ಮಾಡ್ಕೊಂಡು ಹೋಗೋದ್ರಿಂದ ಹೆಚ್ಚು ಪರಿಣಾಮಕಾರಿಯಾಗುತ್ತೆ.
ಕ್ರಮಕ್ರಮೇಣ ನನಗೆ ಈ ಧಾಟಿಗಳು ಹಿಡಿಸಿದ್ವು. ಅನಂತರ ಅದರೊಳಗಿನ ತಿರುಳನ್ನ ನೋಡೋದಕ್ಕೆ ಹೋದಾಗ ಅದು ಹೆಚ್ಚು ಮನಸ್ಸಿನ ಮೇಲೆ ಪರಿಣಾಮ ಮಾಡ್ತು. ಈಗ ಹೊಲದಲ್ಲಿ ರಾಗಿ ಬೆಳೆದು ನಿಂತಿದೆ. ರೈತ ಅದನ್ನ ನೋಡಿ ಅಭಿಮಾನದಿಂದ ಹೇಳ್ತಾನೆ, ರಾಗಿ ದೇವಾನೆ ಲೋಲ ಸಂಪನ್ನಾನೆ, ಸೋಗೆಲ್ಲ ಮುತ್ತು ನವರತ್ನ, ಸೋಗೆಲ್ಲ ಮುತ್ತು ನವರತ್ನ ರಾಗಿ ದೇವ ತೂಗಿ ಬೆಳೆಯೋ ನಮ್ಮ ಹೊಲದಲ್ಲಿ ಅಂತ. ಆ ರಾಗಿ ತೆನೆಯಲ್ಲಿರೋದು ಕಾಳಲ್ಲ, ಅವು ಜಾತಿ ಮುತ್ತು ನವರತ್ನಗಳಿಂದ ತುಂಬಿವೆ. ಅದಕ್ಕೋಸ್ಕರ ರಾಗಿ ದೇವನೇ ತೂಗಿ ಬೆಳೆ ನಮ್ಮ ಹೊಲದಲ್ಲಿ ಅಂತ ಸಂತೋಷದಿಂದ ಅಭಿಮಾನದಿಂದ ಹೇಳ್ತಾನೆ. ಇಂಥ ಸಾಹಿತ್ಯ ಹೆಚ್ಚೆಚ್ಚು ಪರಿಣಾಮಕಾರಿಯಾಗಿದೆ.
ಮಾತಾಡ ಸೊಂಪಿಗು ನಂಗೆ ಸಂಪತ್ತುಗಾರ ನಿಂತು ಮಾತಾಡ.
ಅಣ್ಣ ಮಾತಾಡ, ದೊಡ್ಡಣ್ಣ ಮಾತಾಡ, ಸೊಂಪೇರು ನಂಗೆ ಸಂಪತ್ತುಗಾರ ನಿಂತ ಮಾತಾಡ.
ಆ ಅವಿದ್ಯಾವತಿಯಾದ ಹೆಣ್ಮಗಳು ಹೇಳ್ತಾಳೆ, ರಾಗಿ ಕಲ್ಲಿನ ಮೇಲೆ ಚೆಲ್ಲಿಯುವ ನಮ್ಮ ಹಾಡು, ಬಲ್ಲಂಥ ಜಾಣಾರು ಬರ್ಕೊಳ್ಳಿ, ಬಲ್ಲಂಥ ಜಾಣಾರು ಬರ್ಕೊಳ್ಳಿ ನಮ್ಮ ಹಾಡ, ಬಳ್ಳ ತಕ್ಕೊಂಡು ಅಳಕೊಳ್ಳಿ. ಜಾಣರು ವಿದ್ಯಾವಂತರು ಬಂದು ಬರ್ಕೊಳ್ಳಿ ಇದನ್ನ. ಆಮೇಲೆ ಚಲ್ಲಾಡು ಹೋಗ್ತಾ ಇದೆ, ರಾಶಿ ರಾಶಿ ಆಗಿದೆ, ಇದನ್ನ ತಂದು ತುಂಬಿಕೊಂಡು ತುಂಬಿಕೊಂಡು ಹೋಗಿ ಅಂತ.
ಕೋಲು ಕೋಲೆ ಕೋಲು ಕೋಲನ್ನ ಕೋಲೆ ತಾಳ ಮದಾಲೆ ದಿಮಕಿನ ಕೋಲೆ ತಳ ಮದಾಲೆ ದಿಮಕಿನ ಕೋಲೆ ತಾಳ ಮದಾಲೆ ದಿಮಕಿನ ಕೋಲೆ 10,000 ಕೋಲೆತ್ತಿನ ಮೇಲೇರಿಕೊಂಡು ಮತ್ತೆ ರಥರಿಗೆ ಬರುತ್ತೀನಿ ಕೋಲೆ. 10,000 ಕೋಲೆತ್ತಿನ ಮೇಲೆ ಏರಿಕೊಂಡು ಮತ್ತೆ ರಥರಿಗೆ ಬರುತ್ತೀನಿ ಕೋಲೆ. ಮತ್ತೆ ರಥರಿಗೆ ಬರುತ್ತೇನೆ ಭೂಮಿ ತಾಯಿ ಶರಣೆಂದು ಕೋಲ.
ಅದೇ ರೀತಿ ಕೋಲಾಟದಲ್ಲಿ ಹೇಗ್ ಬರುತ್ತೆ ಅಂತ ಅಂದ್ರೆ, 10,000 ಪದವ ಎತ್ತಿನ ಮೇಲೆ ಹೇರ್ಕೊಂಡು ಮತ್ತೆ 1,000 ಕೈಲಿ ಹಿಡ್ಕೊಂಡು ಕೋಲೆ, 8,000 ಪದವ ಒಂಟೆ ಮೇಲೆ ಹೇರ್ಕೊಂಡು ಬಸವಣ್ಣ ಸಭಿಗೆ ಬಂದೆವು ಕೋಲೆ, ಕೋಲಿನ ಮೇಲೊಬ್ಬ ಬಸವಣ್ಣ ಕೂತ್ಕೊಂಡು ಲಾಲಿಸಿ ಪದವ ಬರ್ಕೊಂಡ ಕೋಲೆ. ಅಂದ್ರೆ 19,000 ಜಾನಪದ ಪದಗಳನ್ನ ಬಸವಣ್ಣನವರು ಕಲ್ತಿದ್ರು. ಆದ್ದರಿಂದಲೇ ಅವರ ವಚನಗಳು ಸರಳ, ಸುಂದರ, ಸುಭಗ ಶೈಲಿಯಲ್ಲಿ ಪರಿಣಾಮಕಾರಿಯಾಗಿ ಹೃದಯಂಗಮವಾಗಿ ರೂಪುಗೊಳ್ಳಲು ಅವಕಾಶವಾಯಿತು.
ದೇಶಾಭಿಮಾನಿಯಾಗಿದ್ದ ಕರೀಂ ಖಾನರು ಸ್ವಾತಂತ್ರ್ಯ ಚಳುವಳಿಯಲ್ಲಿ ಧುಮುಕಿದರು.
ಗ್ರಾಮ ಪ್ರಧಾನ ರಾಷ್ಟ್ರವಾದ ಭಾರತ, ಗ್ರಾಮಗಳ ಉದ್ಧಾರದಿಂದ ಭಾರತದ ಉದ್ಧಾರ ಮಾತ್ರ ಸಾಧ್ಯ ಎಂದು ದೇಶಭಕ್ತರು ನಂಬಿ ಗಾಂಧೀಜಿಯವರು ನೇತೃತ್ವದಲ್ಲಿ ಈ ದೇಶದ ಉದ್ಧಾರಕ್ಕಾಗಿ ಸಂಸಿದ್ಧರಾದರು. ನಿತಾಂತ ಪ್ರಯಾಸದಿಂದ, ಅನಾರತ ಶ್ರಮದಿಂದ, ಅನ್ಯಾದೃಶ ತ್ಯಾಗ ಬಲಿದಾನಗಳಿಂದ ಈ ರಾಷ್ಟ್ರಕ್ಕೆ ಸ್ವಾತಂತ್ರ್ಯವನ್ನು ದೊರಕಿಸಿಕೊಟ್ಟಂಥ ಮಹನೀಯರ ವಿಚಾರಗಳನ್ನು ಕುರಿತು ವಿವೇಚಿಸುವಾಗ ಸ್ವಾತಂತ್ರ್ಯ ಚಳವಳಿಯ ಸ್ಮರಣೆ ನಮಗೆ ಬರುತ್ತದೆ. ಸ್ವಾತಂತ್ರ್ಯ ಚಳವಳಿಯ ಧುಮುಕಬೇಕಾದ ಅಗತ್ಯವೇನಿತ್ತು ಅಂದರೆ, 42ರ ಇಂಡಿಯಾ ಭಾರತ ಬಿಟ್ಟು ತೊಲಗಿ ಎನ್ನುವ ಘೋಷಣೆಯೊಂದಿಗೆ ಚಳವಳಿ ಬಲವಾದಾಗ ಸರ್ಕಾರ ಇನ್ನೂ ಉಗ್ರವಾದ ಕ್ರಮಗಳನ್ನು ದೇಶಭಕ್ತರ ಮೇಲೆ ಕೈಗೊಂಡರು. ಆ ಅವಧಿಯಲ್ಲಿ ಇತರ ಮುಖಂಡರಂತೆ, ತ್ಯಾಗಿ ಬಲಿದಾನಿಗಳಂತೆ ನಾನು ಕೂಡ ಸ್ವಾತಂತ್ರ್ಯ ಚಳವಳಿಯಲ್ಲಿ ಧುಮುಕಬೇಕಾಗಿ ಬಂತು. ಆ ಸಂದರ್ಭದಲ್ಲಿ ಗಾಂಧೀಜಿಯವರ ವ್ಯಕ್ತಿತ್ವ ನಂದಿಯಲ್ಲಿ ಅವರ ಸಮ್ಮುಖ ಪ್ರಾಪ್ತವಾಯಿತು. ಅನಂತರ ಇನ್ನೂ ಹೆಚ್ಚಿನ ತ್ಯಾಗ ಬಲಿದಾನಗಳಿಗೆ ಸಂಸಿದ್ಧರಾಗುವ ಸಲುವಾಗಿ ಹೋರಾಟಕ್ಕಿಳಿಯಲೇಬೇಕಾಯಿತು.
ಉಡುಪಿಯಲ್ಲಿ ಪ್ರಕಟವಾಗುತ್ತಿದ್ದ ಅಂತರಂಗ ವಾರಪತ್ರಿಕೆಯಲ್ಲಿ ಉಪಸಂಪಾದಕರಾಗಿ, ನಂತರ ಧಾರವಾಡದ ಲೋಕಮಿತ್ರ ಪತ್ರಿಕೆಗೆ ಸಂಪಾದಕರಾಗಿ ಕೆಲವು ಕಾಲ ಕಾರ್ಯನಿರ್ವಹಿಸಿದರು. ಜಾನಪದ ಗೀತೆಗಳನ್ನು ಪುಸ್ತಕ ರೂಪದಲ್ಲಿ ಪ್ರಕಟಿಸಿದರು. ಸುಬ್ಬಯ್ಯ ನಾಯ್ಡು ಅವರ ಕಂಪನಿ ಸೇರಿ ನಿರ್ದೋಷಿ ಎಂಬ ನಾಟಕವನ್ನು ಬರೆದು ಬೇರೆ ಬೇರೆ ನಾಟಕಗಳಿಗೂ ಸಂಭಾಷಣೆ ಬರೆಯುತ್ತಿದ್ದರು.
1948-49ರಲ್ಲಿ ಕರೀಂ ಖಾನ್ರು, ಆನಾ ಕೃಷ್ಣರಾಯರು, ಸಿದ್ದಗಂಗಾ ಕೃಷ್ಣರು ಇವರೆಲ್ಲ ಉಪನ್ಯಾಸಗಳಿಗೆ ಬರ್ತಾ ಇದ್ರು. ಆಗ ಉಪನ್ಯಾಸಗಳು ಕೇಳಿ ನಮ್ಮ ಮೇಲೆ ಮನಸ್ಸಿನ ಮೇಲೆ ಪರಿಣಾಮ ಆಯಿತು. ಅವ್ರಿಗೂ ನಮಗೂ ವಿಶ್ವಾಸ ಬೆಳೀತು ಆಗ್ಲಿಂದ.
ಕರೀಂ ಖಾನ್ರು ನಮ್ಮೂರಲ್ಲೇ ಇದ್ದು ಜಾಲಿ ಆರ್ಟ್ಸ್ ಅನ್ನೋ ಸಂಸ್ಥೆಯನ್ನ ತಯಾರು ಮಾಡಿ ನಮ್ಮ ಕಲೆಯನ್ನು ಗುರುತಿಸಿ ನಿರ್ದೋಷಿ ಎಂಬ ನಾಟಕವನ್ನು ಬಹಳ ಚೆನ್ನಾಗಿ ಆಡಿಸಿ ಯಶಸ್ವಿಗೊಳಿಸಿದರು.
ನಿರ್ದೋಷಿ ನಾಟಕವನ್ನು ಬೆಂಗಳೂರು, ಮಂಡ್ಯ, ತುಮಕೂರು, ದೊಡ್ಡಬಳ್ಳಾಪುರ, ತಿಪಟೂರು ಈ ಕಡೆಗಳೆಲ್ಲ ಆಡಿ ತುಂಬ ಹೆಸರನ್ನ ಪಡೆದಿದ್ದೇವೆ.
ಎಸ್ ಕೆ ಕರೀಂ ಖಾನ್ರು ಹಳ್ಳಿ ಕಡೆಯಲ್ಲಿ ಹೋಗಿ ಜನಪದ ಹಾಡುಗಳನ್ನು ಹಾಡಿ ಜನಗಳೆಲ್ಲ ತುಂಬ ಸಂತೋಷ ಪಡಿಸ್ತಾ ಇದ್ರು.
ಎಸ್.ಕೆ. ಕರೀಂ ಖಾನ್ರು ಮುಸ್ಲಿಂ ಬಾಂಧವರಾದ್ರೂ ಬೇರೆ ಪಂಡಿತರಿಗಿಂತ ಹೆಚ್ಚಾಗಿ ತಿಳ್ಕೊಂಡಿದ್ರು.
ಕೊಂಡಿದ್ರು.
ಜೀವನಕ್ಕಾಗಿ ತಡಕಾಡುತ್ತಿದ್ದ ಸಮಯದಲ್ಲಿ ಸೆಳೆದಿದ್ದು ಸಿನಿಮಾ ರಂಗ. ಆಗ ಮದ್ರಾಸಿಗೆ ಪ್ರಯಾಣ ಬೆಳೆಸಿದರು.
DR Naidu ಅವರು ನಿರ್ಮಾಪಕರಾಗಿದ್ದ, YR ಸ್ವಾಮಿಯವರು ನಿರ್ದೇಶಕರಾಗಿದ್ದ ಸ್ವರ್ಣಗೌರಿ ಚಿತ್ರದ ಮುಖೇನ ನಾನು ಪ್ರಥಮವಾಗಿ ಚಿತ್ರರಂಗವನ್ನು ಪ್ರವೇಶ ಮಾಡಿದೆ.
ನುಡಿ ಮನ ಶಿವ ಗುಣ ಸಂಕೀರ್ತನ, ನುಡಿ ಮನ ಶಿವ ಗುಣ ಸಂಕೀರ್ತನ. ನಿಜ ಪದ ಪಾವನ ನೋಡಿ ಪಾಡುವೆನ, ನಿಜ ಪದ ಪಾವನ ನೋಡಿ ಪಾಡುವೆನ, ನುಡಿ ಮನ ಶಿವ ಗುಣ ಸಂಕೀರ್ತನ.
ನಿನ್ನ ಈ ಅವಿವೇಕಕ್ಕಾಗಿ ಈ ಕ್ಷಣವೇ ದೇವತ್ವವನ್ನು ತೊರೆದು ಭೂಲೋಕದಲ್ಲಿ ಮಾನವನಾಗಿ ಜನಿಸು. ಇದೇ ನಿನಗೆ ತಕ್ಕ ಶಿಕ್ಷೆ.
ಹೋಗು. ಕರುಣಿಸು ದೇವ, ಕರುಣಿಸು. ನಾನು ಸದಾ ನಿನ್ನ ಪಾದ ಸೇವೆಯಲ್ಲಿದ್ದೆ. ಈಗ ಅದನ್ನು ಹೇಗೆ ತಾನೇ ತೊರೆಯಲಿ? ನಿನ್ನ ದಿವ್ಯ ಮಂಗಳ ಮೂರ್ತಿಯ ದರ್ಶನವಿಲ್ಲದೆ ಹೇಗೆ ತಾನೇ ಬದುಕಿರಲಿ ಪ್ರಭು? ನನ್ನ ಅಪರಾಧವನ್ನು ನಾನು ಮರೆಮಾಚುತ್ತಿಲ್ಲ ದೇವ. ನಿನ್ನ ಕೃಪಾಭಿಕ್ಷೆಯನ್ನು ಬೇಡುತ್ತಿದ್ದೇನೆ ಅಷ್ಟೇ. ನಿನ್ನ ಸಾನ್ನಿಧ್ಯದಲ್ಲಿ ನನ್ನನ್ನು ಶಿಲೆಯಾಗಿ ಆದರೂ ಸೃಷ್ಟಿಸು, ಅದೇ ವರದಾನವೆಂದು ಭಾವಿಸಿಕೊಳ್ಳುತ್ತೇನೆ. ಸದಾ ನಿನ್ನ ಚರಣ ಸ್ಪರ್ಶದಿಂದ ಪುನೀತನಾಗುತ್ತೇನೆ.
ಸ್ವರ್ಣಗೌರಿ, ಚಂದ್ರಕುಮಾರ, ಬೇವು ಬೆಲ್ಲ, ಜೀವನ ತರಂಗ, ರಾಜೇಶ್ವರಿ, ದೊಂಬರಕೃಷ್ಣ, ರಾಜಮಹಾರಾಜ ಮುಂತಾದ ಚಿತ್ರಗಳಿಗೆ ಗೀತೆಗಳ ಜೊತೆಗೆ ಸಂಭಾಷಣೆಯನ್ನು ಬರೆದಿದ್ದಾರೆ.
ಕಾಳಸರ್ಪಕ್ಕಿಂತಲೂ ಕ್ರೂರನಾದ ಕಠಿಣಾತ್ಮ, ದೇವರ ಸೃಷ್ಟಿಯಲ್ಲಿ ಒಂದು ಸುಂದರವಾದ ಅಮೋಘ ಅನರ್ಘ್ಯ ಪುಷ್ಪವನ್ನೇ ನಾಶಗೊಳಿಸುವ ಬಂದಿರುವ ರಾಕ್ಷಸ ಈ ಕ್ಷಣವೇ ಹೊರಟು ಹೋಗಿಲ್ಲಿಂದ.
ಕರ್ನಾಟಕ ಜಾನಪದ ಅಕಾಡೆಮಿಗೆ ಅಧ್ಯಕ್ಷರಾದ ನಂತರ ಕರ್ನಾಟಕಾದ್ಯಂತ ಸಂಚರಿಸಿ ಗಿರಿಜನರ ತಾಣಕ್ಕೆ ಹೋಗಿ ಅವರ ಜೀವನ ಮತ್ತು ಸಂಸ್ಕೃತಿಗಳ ಬಗ್ಗೆ ವಿಡಿಯೋ ಚಿತ್ರೀಕರಿಸಿದರು.
ಕರೀಂ ಖಾನರು ಕಲಾಮೇಳ, ವಿಚಾರಗೋಷ್ಠಿಗಳನ್ನು ಏರ್ಪಡಿಸಿ ಅಪರೂಪವಾದ ಜಾನಪದ ಕೃತಿಗಳನ್ನು ಸಂಗ್ರಹಿಸಿ ನವ ಪ್ರತಿಭೆಗಳನ್ನು ಶೋಧಿಸಿ ಪುರಸ್ಕರಿಸಿದರು. ಕರೀಂ ಖಾನರು ಬುಲ್ ಟೆಂಪಲ್ ಮುಖ್ಯ ರಸ್ತೆಯಲ್ಲಿರುವ ದ್ವಾರಕಾ ಹೋಟೆಲ್ನಲ್ಲಿ ಸುಮಾರು 20 ವರ್ಷಗಳ ಕಾಲ ವಾಸ ಮಾಡಿದ್ದರು. ಒಂದು ದಿನ ಸಂಜೆ ವಾಕಿಂಗ್ ಹೋಗುತ್ತಿದ್ದಾಗ ಖಾನ್ ಸಾಹೇಬ್ರಿಗೆ ಸ್ಕೂಟರ್ ಸವಾರನೊಬ್ಬ ಡಿಕ್ಕಿ ಹೊಡೆದ ಪರಿಣಾಮವಾಗಿ ಎಡಗಾಲಿನ ಮೂಳೆ ಮುರಿದು ಓಡಾಡಲು ತುಂಬಾ ಕಷ್ಟವಾಗಿದೆ. ಕರೀಂ ಖಾನರ ತಮ್ಮ ಗಫಾರ್ ಖಾನ್ ಅಣ್ಣನನ್ನು ತಮ್ಮ ಮನೆಗೆ ಕರೆದುಕೊಂಡು ಅವರ ಯೋಗಕ್ಷೇಮವನ್ನು ನೋಡುತ್ತಿದ್ದಾರೆ. ಕರೀಂ ಖಾನರಿಗೆ ಸಂದ ಪ್ರಶಸ್ತಿಗಳು, ಪುರಸ್ಕಾರಗಳು ಅನೇಕಾನೇಕ. ಜಾನಪದ ಶ್ರೀ, ಕರೀಂ ಖಾನರ ಸೇವೆಯನ್ನು ಗಮನಿಸಿ ಗುಲ್ಬರ್ಗಾ ವಿಶ್ವವಿದ್ಯಾಲಯವು ಡಾಕ್ಟರೇಟ್ ನೀಡಿದೆ.
ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ಬಳೆಗಾರ ಹೋಗಿ ಬಾನಂತವರಿಗೆ, ಭಾಗ್ಯದ ಬಳೆಗಾರ.
ಹಂಸರತ್ನ, ರಾಜ್ಯೋತ್ಸವ, ಟಿಪ್ಪು, ಇನ್ನೂ ಅನೇಕ ಸಂಘ ಸಂಸ್ಥೆಗಳ ಪ್ರಶಸ್ತಿಗಳು, ಸನ್ಮಾನಗಳು ಸಂದಿವೆ, ಸಲ್ಲುತ್ತಲಿವೆ.
ಬಲ್ಲೇನು ನಿನ್ನ ತವರೂರ ನಾನೇನು ಬಲ್ಲೇನು.
98ರ ಪ್ರಾಯದ ಕರೀಂ ಖಾನರಿಗೆ ಈಗಲೂ ಓದಬೇಕು, ಬರೆಯಬೇಕು ಎಂಬ ಛಲ. ಆದರೆ ಅವರ ಬಲಗಣ್ಣು ಕಾಣುತ್ತಿಲ್ಲ, ಎಡಗಣ್ಣು ಓದಲು ಸ್ವಲ್ಪ ಸಹಕಾರಿಯಾಗಿದೆ.
ತವರೂರ.